ಎಲ್ಲರಿಗೂ ನಮಸ್ಕಾರ. ಇಂದು ಜೂನ್ ಆರು ವಿಶ್ವ ಜುನೋಸಿಸ್ ದಿನ ಅಥವಾ ವರ್ಲ್ಡ್ ಜುನೋಸಿಸ್ ಡೇ. ಇದು ಮನುಷ್ಯರಿಗೆ ಪ್ರಾಣಿಗಳಿಂದ ಹರಡಬಹುದಾದಂತಹ ರೋಗಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ವಿಶೇಷ ದಿನವಾಗಿದೆ. ಸಾವಿರದ ಎಂಟುನೂರ ಎಂಬತ್ತೈದು ಜುಲೈ ಆರರಂದು ಫ್ರೆಂಚ್ ವಿಜ್ಞಾನಿ Louis Pasteur ಪ್ರಥಮ ಬಾರಿಗೆ ರೇಬಿಸ್ ರೋಗಕ್ಕೆ ವಿರುದ್ಧವಾಗಿ ಲಸಿಕೆಯನ್ನು ಯಶಸ್ವಿಯಾಗಿ ಪ್ರಯೋಗಿಸಿದಂತಹ ದಿನದ ಸ್ಮರಣಾರ್ಥವಾಗಿ ಈ ಜುನೋಸಿಸ್ ದಿನವನ್ನು ಆಚರಿಸಲಾಗುತ್ತದೆ. ಜುನೋಸಿಸ್ ಎಂದರೆ ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವಂತಹ ರೇಬಿಸ್, ಎಬೋಲಾ, ನಿಫಾ ವೈರಸ್ ಮುಂತಾದವುಗಳು ಬ್ಯಾಕ್ಟೀರಿಯಾ ಅಥವಾ ವೈರಸ್ಗಳ ಮುಖಾಂತರ ಹೇಗೆ ಸೋಂಕನ್ನು ಉಂಟು ಮಾಡುತ್ತೆ ಅನ್ನೋ ಅಥವಾ ಉಂಟು ಮಾಡುವಂತಹ ಕಾಯಿಲೆಗಳನ್ನು ಜುನೋಸಿಸ್ ಅಂತ ಕರೆಯಲಾಗುತ್ತೆ. ಈ ಜುನೋಸಿಸ್ ದಿನದ ಪ್ರಮುಖ ಉದ್ದೇಶ ಏನಂತಂದರೆ, ಪ್ರಮುಖವಾಗಿ ಮನುಷ್ಯರಿಗೆ ಪ್ರಾಣಿಗಳಿಂದ ಯಾವೆಲ್ಲ ರೋಗಗಳು ಹರಡಬಹುದು, ಆ ರೋಗಗಳು ಹರಡದೇ ಇರೋ ರೀತಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು, ಹಾಗೆ ಆ ರೋಗಗಳು ಹರಡಿದ್ರೆ ಅವುಗಳಿಗೆ ಚಿಕಿತ್ಸಕವಾಗಿ ಯಾವೆಲ್ಲ ಸಂಶೋಧನೆಗಳನ್ನು ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ನಡೆಸಿದ್ದಾರೆ, ಹಾಗೆ ಯಾವೆಲ್ಲ ಲಸಿಕೆಗಳಿದ್ದಾವೆ ಅನ್ನೋದ್ರ ಒಂದು ಪರಿಚಯ ಮಾಡಿಕೊಡುವಂಥದ್ದು ಈ ವಿಶ್ವ ಜುನೋಸಿಸ್ ದಿನದ ಪ್ರಮುಖ ಉದ್ದೇಶವಾಗಿದೆ.